ಮತ್ತ ಅಲ್ಲಿ ಗಾಡ್ಯಾಗ ಹೋಗುದಕ್ಕತ್ತ
ಬರಾಕಂದ್ರಿ ನಮ್ ಕೂಡ್ರಿ.
ಬಿಡದ ಒಳಗೆ ಬಿಡು.
ಅದೇ
ಬಿಟ್ ಬಿಡ್ಲೆ ಬಾ ಲಗು.
ಆ ಓ
ಚಪ್ಪಲ್ ಯಾಕೆ ಹಾಕೋದ?
ಬೇಡದ್ರ ಬಿಡು.
ಹ್ಮ್
ಹಿಡ್ಕರಿ
ಕೀಲಿ.
ಕಿಲಿ ಹಾಕ್ತಾನೆ.
ನೀನ್ ಹಾಕ್, ನಂದು ಹಂಗ ಐತಿ.
ಖರ್ಚಿಗೆ ತಗೊಂಡಿವ?
ಹಾ, ಯಾರ್ದ ಬಾಮು
ಹ್ಮ್ ತಗೊಂಡ.
ಚಪ್ಪಲ್ ಬೇಡ ಬೇ, ಹಂಗ ಇರ್ಲ.
ಈ ಲೈಟ್ ಇಲ್ಲ. ಬ್ಯಾಡ ಮತ್ತೆ.
ಲೈಟ್ ಇಷ್ಟು ಹಂಗ ಇರ್ಲಲ್ಲ. ನಾ ಹಾಕೋತೀನಿ ಮತ್ತೆ ಚಪ್ಪಲ್. ಏನು ಚಪ್ಪಲ್ ಇನ್ನು ಎತ್ತರ ನಿಂಬಿಡೋದಿಲ್ಲವ?
ಇಲ್ಲಿ ಅದಾವಮ್ಮಿ ಮನ್ಯಾಗ.
ಅಂದ್ರೆ ಇಂಥವು ಹಾಕೊಂಡಾಗ ಎತ್ತರ ನಿಂಬಿಡೋದು ಹಾಕೋಬೇಕು ಚಪ್ಪಲ್. ಡ್ರೆಸ್ ಹೊಲಸಾಗಂಗಿಲ್ಲ.
ನಾ ಚಪ್ಪಲ್ ಹಾಕೊಳ್ಳೋರು ಬರ್ತಾನೆ ಅಲ್ಲಿ ನೋಡು. ಇದಕ್ಕೆ ಹಾಕೋತಂತ ತಡಿ. ನಡ್ರಿ ನಡ್ರಿ.
ಚೀಲ ಎಲ್ಲೈತಿ?
ಇದ್ರಾಗ ಐತಿ.
ಕೈ ಚೀಲನ ಬ್ಯಾಡ.
ದೊಡ್ಡದ
ಅದ ದೊಡ್ಡದ ಮಡ್ಚಿ ಇಟ್ಟೈತಿ.
ಇದ್ರ ಹಾಕೊಂಡು
ಹತ್ತೆಮ್ಮ.
ಸರಿ.
ಒಳ್ಳೆ ಮುಚ್ಚೈತಿ. ಬಾಯ್ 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 ಬಾಯ್.
ಬಾಯ್ ಬಾಯ್. ಎರಡು ಹಗಲು ಎರಡು ರಾತ್ರಿ.
ಹಾ, ಒಂದ್ ದಿನ ಚಕಡ್ಯಾಗ ಹತ್ತಿದ್ದಿಲ್ಲ ನಾವ್, ಬರೇ ನಡ್ಕೊಂತಾನ ಹೋಗುದ.
ಇಲ್ಲಿಂದ
ಹಾ, ಚಕಡಿ ಇದಿಲ್ಲ, ಮಂಗ್ಯಾನಂಗ್ ಇರ್ತಿದ್ವಿ, ಓಡಾಡಿ ಹೋಗ್ತಿದ್ವಿ.
ನಾವು ಜಾತ್ರೆಗೆ ಹೊಂಟೇವಿ, ಹಂಗಾಗಿ ಲೈಟಾಗಿ ಏನಾದ್ರೂ ಸ್ವಲ್ಪ ತಿನ್ಕೊಂಡು ಹೋದ್ರ ಆತಂತ ಹೇಳಿ ಹೋಟೆಲ್ಗೆ ಬಂದೇವಿ. ಸೆಲ್ಫಿ ಸ್ಟಿಕ್ ತರ್ಬೇಕಿತ್ತ, ಸೆಲ್ಫಿ ಸ್ಟಿಕ್ ತರ್ತೀವಿ ನಾವು.
ರೊಕ್ಕ ಖರ್ಚು ಮಾಡ್ಲಿಲ್ಲ ಶ್ರೀಮಂತರ ಬಗ್ ಬಗ್ ಅನ್ನುವಂತ ಅವನ.
ಅದನ್ನ ಹಾಕೊಂಡ್ರ ಅವ್ರು ಬಂಗಾರದ ಅಂತಾರ ಅವ್ರು. ನಾವು ಇವನ್ ನಾವು ಇವನ್ ಹಾಕೊಂಡ್ರ ಪಾಪಿ ಅಂತಾರ.
ಇನ್ನೊಬ್ರು ಅಂಗಡಿ ಬಿಟ್ಟು ಎದಕ್ ಬೇಕು ಸುಮ್ಮನೆ ಈಗ.
ಹಾ.
ಯಾರು ಶ್ರೀಮಂತರಲ್ಲ ಬಡವರಲ್ಲ.
ತೆಗೆದಿಡ್ಲ ತೆಗೆದು ದಂಡಿ.
ಟೊಮೆಟೊ ಸೂಪ್ ಕುಡಿತಿ? ಆರು ಮಸ್ತ್ ಐತಿ. ಆ ಹಂಗ ಆ ಮಂದಿ ನೋಡೋದ್ರಾಗ ಅಂತಾರ ನೋಡಲ್ಲ.
ಅವಂಗಟ್ಟೆ ಅವಂಗಟ್ಟೆ ಅದಲ್ಲ. ಏಯ್ ಚಮಚ.
ಬರ್ಬೇಕಿಲ್ಲ, ಅಲ್ಲೇ ಹೋಗಿ ಅದನ್ನ ತಿನ್ನೋಣ ಅಂತೇಳಿ ಮತ್ತೆ ಅಲ್ಲೇ ಹೋಗಿ ತಿನ್ನೋದು.
ಮತ್ತೆ ಊಟ ನೋಡ್ರಿ ಒಂಚೂರು ಹೊಡ್ಕೊಂಬ.
ಕೈಂಬಕ್ಕ ಹಂಗ ಹೋಗ್ಬೇಕು ನೋಡು. ನಮ್ ಬೀಗ್ ತಗೋಬೇಕ್ ಬಂದಾರ್ರಿ, ಕರಿ ಎಲಿ ಬೇಕ್ರಿ, ಅದಕ್ಕೆ ತಗೊಳಕ.
ಇಲ್ಲ ಅಂದ್ರೆ ಏನ?
ನಾವೀಗ ತುಳಸಿಗೇರಿ ಬಂದ ತಲುಪಿದ್ವಿ. ಅಲ್ಲಿ ಮಧ್ಯಾಹ್ನ ಊಟನೂ ಆಗಿರ್ಕಿಲ್ಲ, ಹಾಗಾಗಿ ಲೈಟಾಗಿ ಸ್ವಲ್ಪ ಏನೇನು ಬೇಕು ನೋಡೋದನ್ನು ಲೈಟಾಗಿ ತಿನ್ಕೊಂಡು ನಾನು ಅಲ್ಲೇ ಅಂತಂದೆ. ನಮ್ಮ ಮನೆಯವ್ರು ಏನಂದ್ರಿಲ್ಲ, ಮತ್ತೆ ಅಲ್ಲಿ ಜಾತ್ರೆಗೆ ಹೋದಿಂದ ಲೇಟ್ ಭಾಳ ಆಕೈತೆ ಅಂತಂದ್ರೆ. ಹಾಗಾಗಿ ನನಗೇನು ತಿನ್ನೋ ನಂದು ಹೊಟ್ಟೆ ಹಸ್ದಿರ್ಕಿಲ್ಲ, ನಂಗೆ ಟೊಮೆಟೊ ಸೂಪ್ ಅಂದ್ರೆ ಭಾಳ ಇಷ್ಟ ಆಕೈತಿ. ಹಾಗಾಗಿ ನಾನು ಟೊಮೆಟೊ ಸೂಪ ಕುಡಿದೆ. ಅವ್ವ ಮತ್ತು ದೇವಿ ಇದು ಕಟ್ ಮಸಾಲೆ ದೋಸೆ ತೊಗೊಂಡ್ರು. ಇವ್ರು ನಮ್ಮ ಮನೆಯವರು ಕಾಂದ ಬಜ್ಜಿ ಹೇಳಿದ್ರು, ಬಜ್ಜಿ ತ ಏಯ್ ಬಳ್ಳಿ ಯಾಕೋ ಬಜ್ಜಿ ತೊಗೊಂಡ್ರು. ನಾವೀಗ ದೇವ್ರ ದರ್ಶನ ಮಾಡಕ್ಕಂತೇಳಿ ಹೊಂಟೇವಿ. ಗದ್ದಲ ಅಷ್ಟು ಏನಿರಲಿಲ್ಲ. ಮೊದಲೆಲ್ಲ ಜಾತ್ರೆಗಳು ಭಾಳ ಭಾಳ ಗದ್ದಲ ಆಕ್ಕಿದ್ದು, ಡೇ ಆಗಿದ್ರೆ ಗದ್ದಲ ಆಕ್ಕಿತ್ತು. ನಾನೇನು ಪ್ಲ್ಯಾನ್ ಮಾಡ್ಕೊಂಡಿದ್ನಿ, ಅಡ್ಗೆ ಎಲ್ಲ ಮಾಡಿಕೊಂಡು ಎಲ್ಲ ಫ್ಯಾಮ್ಲಿ ಸಮೇತ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಬಟ್ ಹೋಗೋಕ್ಕಾಗಲಿಲ್ಲ ಕಾರಣಾಂತರದಿಂದ. ಲಾಸ್ಟಿಗೆ ಮತ್ತೆ ಈ ಕಡೆ ಅವ್ವ ಬಂದಳಲ್ಲ, ಅವಾಗ ಹೆಂಗಂತಂದ್ರೆ ಅವ್ರು ಸಣ್ಣವ್ರು ಇದ್ದಾಗ ಬಂಡಿ ಹುಡ್ಕೊಂಡು ಜಾತ್ರೆಗೆ ಹೋಗ್ತಿದ್ರಂತೆ. ಅದೊಂದು ಮೆಮೊರಿ ಅವ್ರು ಏನು ಮಾಡ ನೆನಪು ಮಾಡ್ಕೊಳಕತ್ರ. ಅದಕ್ಕೋಸ್ಕರ ಇಲ್ಲ ಹೋಗಿ ಬರೋಣಂತ ಬರ್ರಿ, ಹೋಗಿ ದೀಪ ಅಡ್ಗೆ ಏನು ಮಾಡಿರ್ಕಿಲ್ಲ, ಹೋಗಿ ದೀಪಾತಿ ಹಚ್ಚಿ ದರ್ಶನ ಮಾಡ್ಕೊಂಬರೋಣ ಅಂಥೇಳಿ ಅವ್ವನೂ ಅಂದಳು. ಮತ್ತು ಅವ್ವನೂ ಬಂದಿದ್ದಾಳಲ್ಲ, ಅದಕ್ಕೋಸ್ಕರ ಎಲ್ಲರೂ ಈಗ ಎಲ್ಲರೂ ಅಂತಂದ್ರೆ ನಮ್ಮ ದೇವಿಯರ ಅವ್ವನ ಕೇಳಿದ್ವಿ. ಸ್ವಲ್ಪ ಅವ್ರ ಮನ್ಯಾಗ ಪ್ರಾಬ್ಲಮ್ ಇರೋದ್ರಿಂದಾಗಿ ಆಕಿ ಬರಲಿಲ್ಲ, ದೇವಿ ಅಷ್ಟೇ ಬಂದಳು. ಎಲ್ಲಪ್ಪ ಮತ್ತು ವಿಠಲ ಅವರಪ್ಪ ಅವ್ರು ಹೋಗಿ ಬಂದಿದ್ರು ಮುಂಜಾನೆ ಅಡುಗೆ ಎಲ್ಲ ಮಾಡಿ ಕಟ್ಟಿದ್ದಂದರು ನೈವೇದ್ಯ ಅಲ್ಲಿ ಗೋಪಾಲ ದಂಸದ ನೈವೇದ್ಯ ಎಲ್ಲ ಮಾಡ್ಕೊಂಡು ಅವ್ರು ಬಂದಿದ್ರು. ಹಾಗಾಗಿ ವಿಠಲ್ನ ಎಲ್ಲಪ್ಪನ ಕರ್ಕೊಂಡು ಹೋಗಲಿಲ್ಲ. ದೇವಿ ಅವ್ವ ನಾನು ಅಷ್ಟೇ ಹೋಗಿದ್ವಿ. ಮತ್ತು ಇವ್ರು ನಮ್ಮ ಮನೆಯವ್ರು ಅವ್ರ ಅವ್ವನ್ನೂ ಕೇಳಿದ್ರು, ಅವರು ಒಲ್ಲೆ ಅಂತಂದ್ರು. ನಮ್ಮ ಮನೆಗೇನು ಅವರು ಒಲ್ಲೆ ಅಂತಂದ್ರು. ಅದಕ್ಕೆ ನಾವು ಅಷ್ಟನ್ನು ಹೋಗಿ ಬಂದೀವಿ. ಹೋ ನಾವು ಅಷ್ಟನ್ನು ಬಂದೀವಿ ದೇವಸ್ಥಾನಕ್ಕೆ. ಈಗ ನಾವು ಇಲ್ಲಿ ಒಳಗೆ ದೇವ್ರ ದರ್ಶನ ಮಾಡಕ್ಕಂತ ಬಂದೀವಿ. ಇಲ್ಲೆಲ್ಲ ಗದ್ದಲ, ನಾವು ಭಾಳ ಗದ್ದಲ ಐತೆ ಇರ್ತೈತಿ ಅಂತ ಅಂದ್ಕೊಂಡಿದ್ವಿ. ಗದ್ದಲ ಇರಂಗಿಲ್ಲ ಅಂತಂದ್ರೆ ಇನ್ನು ನಾವು ನೈವೇದ್ಯತೆ ಮಾಡ್ಕೊಂಡು ಹೋದ್ವಿ ಅಂದ್ರೆ ಪಾಳಕ್ಕೆ ನಿಂದಿರಬೇಕು, ಬರ್ಬೇಕಾದ್ರೆ ಮತ್ತು ಒಂದು ಗಂಟೆ ಎರಡು ಗಂಟೆ ಆಕೈತಿ, ಬ್ಯಾಡ ಅಂಥೇಳಿ ನಾವು ಅಂದ್ಕೊಂಡ್ವಿ. ಅಲ್ಲಿ ಹೋದಿಂದ ಅಯ್ಯೋ ಅಡುಗೆ ಐತಿ ಮಾಡ್ಕೊಂಬಂದಿದ್ರೆ ಚಲೋ ಆಕೈತಲ್ಲ, ಗೋಪಾಲ್ಗೆ ತುಂಬಿಸ್ಬೋದಿತ್ತು, ನಾವು ನೈವೇದ್ಯ ಕೊಡ್ಬೋದಿತ್ತು ಅಂತ ಅನ್ನಿಸ್ತು. ಬಟ್ ಓಕೆ, ನಾನು ಇಲ್ಲೇ ಮನ್ಯಾಗನ ತುಪ್ಪಾತಿ ಓದಿದ್ನಿ, ಓದಿನ ಕಡೆ ಎಲ್ಲ ಇಲ್ಲೇ ಓದಿದ್ನಿ. ದೇವ್ರಿಗೆ ತುಪ್ಪದ ದೀಪ ಹಚ್ಚಿ ಲೈಫಲ್ಲಿರೋ, ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗ್ಯಾಕೆ ಬಂತಲ್ಲ, ಎರಡು ಸಾವಿರದ ಲೈಫಲ್ಲಿರೋ ಎಲ್ಲ ಕತ್ಲೆಯನ್ನು ಕಳೆದು ಬೆಳಕು ಮಾಡಪ್ಪ ದೇವರೇ ಅಂಥೇಳಿ ಹನುಮಪ್ಪಗೆ ಬೇಡ್ಕೊಳಕ್ಕಂಥೇಳಿ ಬಂದೇವಿ. ನಾವೀಗ ದರ್ಶನ ತೊಗೊಳಕ್ಕಂತ ಹೊಂಟೇವಿ. ನಾವು ಹನುಮಪ್ಪನ ದರ್ಶನ ಮಾಡ್ಕೊಂಡು ಇಲ್ಲಿ ಹಿಂದ್ಗಡೆ ಕಡಗೋಲು ಕೃಷ್ಣ ಅದಾನ, ಇಲ್ಲಿ ಇಲ್ಲಿ ದೇವರ ದರ್ಶನ ಮಾಡಕ್ಕಂಥೇಳಿ ಬಂದೇವಿ. ಅಲ್ಲಿ ದರ್ಶನನೂ ಆತು. ದರ್ಶನ ಆದಿಂದ ಇಲ್ಲಿ ತುಳಸಿ ಕಟ್ಟೆ ಐತಿ, ಇಲ್ಲೇ ಪ್ರದಕ್ಷಿಣೆ ಹಾಕೈತಿ. ತುಳಸಿ ಕಟ್ಟೆ ಪ್ರದಕ್ಷಿಣೆ ಹಾಕಿ ಮತ್ತು ಅಲ್ಲಿ ದರ್ಶನ ಮಾಡಿದ್ವಲ್ಲ, ಅಲ್ಲಿ ಪ್ರಸಾದ ಬಾಳೆಹಣ್ಣು ಕೊಟ್ಟರು ಮತ್ತು ಹೂವು ಕೊಟ್ಟರು. ಅವ್ವ ಹೂ ನೀನೇ ಇಟ್ಕೋ ತಲ್ಯಾಗ ಅಂತ ಹೇಳಿ ಹೇಳಿದ್ರು.
ತಿನ್ರಿ ನೀವಿಬ್ರು.
ಹಾಗಾಗಿ ನನಗೆ ಕೊಟ್ಟರು. ನನ್ನ ತಲ್ಯಾಗ ನೀನೇ ಇಟ್ಕೋ ಅಂತ ಹೇಳಂತಂದೆ ನಾನು.
ಹೂ ತಲೆ ಇಟ್ಕೊ.
ಇಲ್ಲ ನಾನೆಲ್ಲ ನೀನೇ ಇಟ್ಕೋ ಅಂತ ಹೇಳಂತಂದ್ರೆ ಆಯ್ತಾ ಅಂತೇಳಿ ಮತ್ತು ನಾನು ತಲ್ಯಾಗ ಹೂ ಇಟ್ಕೊಂಡು.
ನಾ ಇಟ್ಕೊಂತೀನಿ.
ಅವಾಗ ಒಂದು ಬಾಳೆಹಣ್ಣು ಕೊಟ್ಟಿದ್ರು ಮತ್ತು ಅವಾಗ ಒಂದು ಬಾಳೆಹಣ್ಣು ಕೊಟ್ಟಿದ್ರು. ಅದನ್ನು ಇಲ್ಲೇ ಪ್ರಸಾದನ ತೊಗೊಂಡ್ರೆ ಆಯ್ ತಿಂದ್ರೆ ಆಯ್ತು ಅಂಥೇಳಿ ಇಲ್ಲೇ ಪ್ರಸಾದ ತಿನ್ನಾಕತ್ವಿ. ಇಲ್ಲಿ ಏನಾಕೈತೆ ಅಂದ್ರೆ ನಾವು ದೇವಸ್ಥಾನ್ದಾಗ ಹಿಂಗೆ ಅನ್ನತಿ ಕೊಟ್ಟಿರ್ತಾರಲ್ಲ, ಇಲ್ಲಿ ಒಳಗೆಲ್ಲ ಡಸ್ಟ್ಬಿನ್ ಐತಿ ಏನಿರಂಗಿಲ್ಲ. ಅದ್ರೊಳಗೆ ಈಗ ಜಾತ್ರೆ ಎಲ್ಲ ಹಂಗಾಗೆಲ್ಲ ಸ್ವಲ್ಪ ಬುತ್ತಿ ಗಿತ್ತಿ ಕಟ್ಕೊಂಬಂದಿದ್ದು ಅದನ್ನು ಇದನ್ನು ಹಾಳೆ ಪಾಳೆ ಎಲ್ಲ ಹಂಗೆ ಒಗೆದು ಬಿಡ್ತೀವಿ ನಾವು. ಇವ್ರು ಏನು ಮಾಡಾಕತ್ರ ಬಾಳೆಹಣ್ಣಿನ ಸಿಪ್ಪೆ ಸುಲ್ದು ಅಲ್ಲೇ ಒಯ್ಯಾಕತ್ತಾರ. ಅಲ್ಲಿ ಒಯ್ಯಾಕೆ ಹೋಗ್ಬಿಟ್ರಿ, ಅಲ್ಲಿ ಹೊರಗೆ ಎಲ್ಲಾರು ಇದು ಮಾಡಕ್ಕೆ ಬರ್ತೈತಿ. ಮತ್ತು ಇಲ್ಲಿ ನಾವು ದೇವಸ್ಥಾನಕ್ಕೆ ಬಂದವರು ನಾವೇ ಗಲೀಜು ಮಾಡಿದ್ರೆ ಹೆಂಗೆ ಅಂತೇಳಿ ಅಂದೆ. ಅವರು ಮತ್ತು ಹಂಗೆ ಹಿಡ್ಕೊಂಡು ನಿಂತರು. ನಮ್ಮ ಮನೆಯವ್ರು ಇಲ್ಲ ಇಲ್ಲೆಲ್ಲರೂ ಅಲ್ಲೆಲ್ಲರೂ ಏನು ಮಾಡ್ತಾರೆ, ಪ್ರಸಾದ ಕೊಟ್ಟಿರ್ತಾರಲ್ಲ ಅಲ್ಲೇ ತೊಗೊಳ್ಳೋದು ಅಲ್ಲೇ ತಿನ್ನೋದು, ಅಲ್ಲೇ ಮುಂದೆ ದೇವಸ್ಥಾನದ ಆವರಣದಲ್ಲೇನ ದೇವರ ಮುಂದೆನ ಅದನ್ನು ಚೆಲ್ಲೋದತಿ ಮಾಡ್ತಾರೆ. ನಾನೇನಂದೆ, ಪ್ರಸಾದ ಕೊಟ್ಟಿದ್ದಾರಲ್ಲ ನಾನು ಒಬ್ಬಾಕೆ ತಿಂತೇನೆ, ಹಣ್ಣಲ್ಲ ಅದು, ನಿಂಗೆ ಕೊಡೋಂಗಿಲ್ಲ ಅಂತೇಳಿ ಅಂತಂದೆ. ನಮ್ಮ ಮನೆಯವರು ಇಲ್ಲ ಇಬ್ಬರು ತಿನ್ನೋಣ ಅಂತಂದ್ರು. ಮತ್ತು ಅವ್ವ ಅವ್ವ ಕೊಟ್ಟಿದ್ರಲ್ಲ, ಅವ್ವ ಕೊಟ್ಟಿರೋದನ್ನು ಇಷ್ಟರ ಶೇರ್ ಮಾಡ್ಕೊಂಡು ತಿಂದ್ವಿ ಪ್ರಸಾದ ಎಲ್ಲ. ಹಾಗಾಗಿ ಇಲ್ಲ ಸ್ವಲ್ಪ ತಗೋ ಅಂತೇಳಿ ಅಂತಂದಳವ್ವ ಆತಂತೇಳಿ ಅದನ್ನ ಪ್ರಸಾದ ತಿನ್ಕೊಂತ ಅದನ್ನ ನಮ್ಮ ಮನೆಯವ್ರಿಗೆ ಹೇಳ್ಕೊತ ಇದ್ದೆ. ಮತ್ತು ಅಲ್ಲಿ ಒಗಿಬ್ಯಾಡ್ರಿ ಸಿಪ್ಪೆ ಎಲ್ಲ ಹೊರಗೆ ಒಗೀಣ ಅಂತೇಳಿ, ಎಲ್ಲರೂ ಇಲ್ಲೇ ಚೆಲ್ಲಾರ, ನಾವು ಇಲ್ಲೇ ಎಲ್ಲರೂ ಇಲ್ಲೇ ಚೆಲ್ಲಾರ, ಎಲ್ಲರೂ ಇಲ್ಲೇ ಮಾಡ್ತಾರೆ ಅಂತೇಳಿ ನಾವು ಗಲೀಜು ಮಾಡಿದ್ರೆ ಸರಿ ಇರಂಗೆ ಇರಂಗಿಲ್ಲ ಅಂತೇಳಿ ನಾನು ನಮ್ಮ ಮನೆಯವ್ರಿಗೆ ಬೈಯಕತ್ತೆ ನಾನು. ಅಂದ್ರೆ ಬೈಯೋದಂತಲ್ಲ, ಅದು ಹೇಳೋದು. ಯಾಕಂದ್ರೆ ನಾವು ಎಲ್ಲೋ ಒಂದು ಪ್ಲೇಸಿಗೆ ಹೋಗಿ ಒಂದು ಪವಿತ್ರವಾದ ಸ್ಥಳಕ್ಕೆ ಹೋಕ್ಕೇವಂತಂದಿದ್ದ ನಾವು ಅಪವಿತ್ರ ಮಾಡಿ ಬರಬಾರ್ದು. ಅಂದ್ರೆ ಕಸ ಕಡ್ಡಿ ಅದನ್ನು ಇದನ್ನು ಚೆಲ್ಲಿ ಬರಬಾರ್ದು. ಅದೊಂದು ಉದ್ದೇಶದಿಂದಾಗೆ ಅಲ್ಲಿ ದರ್ಶನ ತೊಗೊಂಡು ಇಲ್ಲಿ ಹಂಗೆ ಮುಂದ್ಗಡೆ ಬಂದು ಸ್ವಲ್ಪ ಕುಂತು ನಮ್ಮ ಮನಸ್ಸಲ್ಲಿರೋ ಇಷ್ಟಾರ್ಥವನ್ನು ಬೇಡ್ಕೊಂಡು ಬಂದ್ರೆ ಆತು ಅಂಥೇಳಿ ಇಲ್ಲಿ ಮುಂದ್ಗಡೆ ಬಂದೀವಿ. ಗೋಪಾಲ ತುಂಬ್ಸೋದು ಇಲ್ಲೇ ಒಳಗೆ ಇರ್ತೈತಿ. ಜಾತ್ರೆ ಟೈಮಲ್ಲಿ ಅಷ್ಟೇ ಹೊರಗೆ ಇಟ್ಟಿರ್ತಾರೆ, ಯಾಕಂದ್ರೆ ಭಾಳ ಗದ್ದಲ ಆಕೈತಿ ಮತ್ತು ಅಲ್ಲೆಲ್ಲ ಹೊಲಸಾಟತಿ ಆಕೈತೆ ಅಂಥೇಳಿ. ಇಲ್ಲಿ ಇನ್ನೊಂದು ಏನಂತಂದ್ರೆ ತುಳಸಿಗೆರೆ ಹನುಮಪ್ಪನ ದೇವಸ್ಥಾನಕ್ಕೆ ನಾವು ನೈವೇದ್ಯ ಏನು ಒಯ್ತೇವಲ್ಲ, ಗಡಿಗೆ ಬಾಣ ಅಂತ ಒಯ್ತಾರೆ. ಈಗೆಲ್ಲ ಬೋ ಪಾತ್ರೆ ಎಲ್ಲ ಮಾಡ್ತಾರಲ್ಲ, ಗಡಿಗೆ ಅಂತಂದ್ರೆ ಈಗ ನಾವೇನು ಒಂದು ದೇವ್ರ ನೈವೇದ್ಯಕ್ಕಂತಲೇ ಸಪ್ರೇಟ್. ಇಲ್ಲೊಂದು ಹುಡುಗರು ಇದನ್ನು ಬುತ್ತಿ ಕಟ್ಟಾಕತ್ತಿದ್ರು ನೈವೇದ್ಯ ತೋರ್ಸ್ಕೊಂಬ ತೋರ್ಸ್ಕೊಂಬಂದು ದೇವರಿಗೆ ಅದನ್ನ ನಾನು ತೋರಿಸಿದೆ. ನಾವು ಏನು ಮಾಡಿರ್ತೇವೆ ಅಂದ್ರೆ ದೇವ್ರ ನೈವೇದ್ಯಕ್ಕೆ ತುಳಸಿಗೆರೆ ಹನುಮಪ್ಪಗೆ ನಾವು ಯಾವ ಒಂದು ಬೋಗಾನಿ ಒಳಗೆ ಮಾಡಿರ್ತೇವಲ್ಲ ಅದನ್ನು ಕಂಪ್ಲೀಟ್ ಬೋಗಾನಿನ ಒಯ್ಯೋದು. ಅದಕ್ಕೆ ವಿಭೂತಿ ಕುಂಕುಮಾತಿ ಹಚ್ಕೊಂಡು ಪೂಜೆ ಐತಿ ಮಾಡ್ಕೊಂಡು ಆ ಬೋಗಾನಿನ ಒಯ್ಯೋದು. ಹಾಗಾಗಿ ಸ ಕೆಲವರೆಲ್ಲ ಸಣ್ಣ ಸಣ್ಣ ಬೋಗಾನಿ ತೊಗೊಂಬಂದಿರ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಹಿಂಗೆ ಒಂದು ಕೆ ಜಿ ಎರಡು ಕೆ ಜಿ ಹಿಂಗೆಲ್ಲ ಹುಗ್ಗಿ ಮಾಡಿರ್ತಾರಲ್ಲ ಜಾತ್ರೆ ಟೈಮಲ್ಲಿ, ಅದನ್ನ ತೊಗೊಂಬರ್ತಾರೆ. ಅಲ್ಲಿ ದೇವ್ರಿಗೆ ನೈವೇದ್ಯನ ತೋರಿಸಿ ಅಲ್ಲಿ ಸ್ವಲ್ಪ ತಕ್ಕೋತಾರೆ, ಒಂದು ಚಮಚದಷ್ಟು ಅಷ್ಟೇ ತಕ್ಕೊಂಡು ಉಳ್ದಿದ್ದು ವಾಪಸ್ ಮತ್ತೆ ನಮ್ಗೆ ಕೊಡ್ತಾರೆ ಅದನ್ನು. ಹಿಂಗೆ ಪ್ಲೇಟಲ್ಲತಿ ಒಯ್ಯಂಗಿಲ್ಲ ಈ ದೇವಸ್ಥಾನಕ್ಕೆ. ಕೆಲವ್ರು ತರೋರು ತರ್ತಾರೆ, ಇಲ್ಲಂತಲ್ಲ, ಬಟ್ ಗಡಿಗೆ ಬಾಣನ ಭಾಳ ಏನು ಶ್ರೇಷ್ಠ ಅಂತ ಹೇಳ್ತಾರೆ ತುಳಸಿಗೆರೆ ಹನುಮಪ್ಪಗೆ. ಅಲ್ಲೆಲ್ಲ ದರ್ಶನಾತಿ ಮಾಡ್ಕೊಂಡು ಹಿಂಗೆ ಈಗ ಹೊರಗೆ ಬಂದ್ವಿ. ಹೊರಗೆ ಜಾತ್ರೆ ಒಳಗೆ ಸ್ವಲ್ಪ ಅಡ್ಡಾಡಿ ಏನಾದರೂ ಬೇಕಾದ್ರೆ ತೊಗೊಂಡ್ರೆ ಆಯ್ತು ಅಂಥೇಳಿ. ನಾನು ಏನು ತೊಗೊಳಂಗಿಲ್ಲ, ಆದರೂ ಸ್ವಲ್ಪ ಈ ಜಾತ್ರೆ ಎಲ್ಲ ಏನಾದರೂ ಸ್ಪೆಷಲ್ ಇರತ್ತಾ ಅಂಥೇಳಿ. ಇವಾಗ ಆನ್ಲೈನ್ ಶಾಪಿಂಗ್ ಎಲ್ಲರೂ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತಾರೆ. ಆನ್ಲೈನಲ್ಲಿ ಎಲ್ಲನೂ ನಮ್ಗೆ ಈಸಿಯಾಗಿ ಸಿಕ್ಬಿಡ್ತಾವೆ. ಇಲ್ಲಿ ನಂಗೆ ಒಂದು ದೋಸೆ ಹಂಚತಿ ಬೇಕಾಗಿತ್ತು. ಇದು ಯಾವುದಂತಂದ್ರೆ ನಾವು ಏನಂತೀವಿ, ಬೀಡ್ ಅಂತ ಹೇಳ್ತೀವಿ. ಬೀಡಿಗೆ ಕಾಸ್ಟ್ ಐರನ್ ಏನಂತಾರೆ, ಕಾಸ್ಟ್ ಐರನ್ ಏನಂತಾರೆ ನೋಡಿರಿ, ಅದು ಬೀಡಿನೂ ಬರ್ತಾವೆ. ದೋಸೆ ಹಂಚು ಕಬ್ಬಿಂದು ಐತಿ, ಬಟ್ ಅವು ಅದ್ರೊಳಗೆ ಈಗ ಏನಾಕೈತೆ ಅಂದ್ರೆ ನೀರು ದೋಸೆ ನಮ್ಗೆ ಅಷ್ಟು ಈಸಿಯಾಗಿ ಬರಂಗಿಲ್ಲ. ಅದಕ್ಕೋಸ್ಕರ ನಾನು ತೊಗೊಂಡ್ರಾತಂತ ಇಲ್ಲಿ ನೋಡೋಕಂತ ಬಂದೆ. ಒಂದು ಕೊಡೆ ಹಂಚನು ಬೇಕಾಗಿತ್ತು. ನಮ್ಮ ಕಡೆ ಜಾತ್ರೆ ಅಂತಂದ್ರೆ ಫಸ್ಟ್ ಹಿಂಗೆ ಬಾಂಡೆ ಸಾಮಾನು ಎಲ್ಲ ಇರ್ತಾವೆ. ನಮ್ಗೆ ಏನು ಬೇಕು ನೋಡು ಅವನ್ನೆಲ್ಲನೂ ತೊಗೋಬೋದು. ಕೆಲವ್ರು ಕೇಳ್ತಿರ್ತಿರಲ್ಲ ಹೋಳ್ಗೆ ಹಂಚು ಮತ್ತು ಹಿಂಗೆ ನಿಮ್ದು ಪಡ್ಡಿನ ಮೈತಿ ಹಿಂಗೆ ಎಲ್ಲಿ ತೊಗೊಂಡಿರಿ ಅಂಥೇಳಿ. ನಮ್ಮ ಕಡೆ ನಾವು ಜಾಸ್ತಿ ಹಿಂಗೆ ತೊಗೊಳೋದಂತಂದ್ರೆ ಜಾತ್ರೆ ಟೈಮಲ್ಲನ್ನ ತೊಗೋತೀವಿ. ಚಲೋನು ಇರ್ತಾವೆ ಮತ್ತು ರೇಟ್ ಸಹಿತ ರೀಸನಬಲ್ ಇರ್ತಾವೆ, ಕ್ವಾಲಿಟಿ ಚಲೋ ಇರ್ತಾವೆ. ಯಾಕಂದ್ರೆ ಬೀಡ್ ಅಂತಂದ್ರೆ ಬೀಡೆಲ್ಲ ಒಂದೇ ಥರ ಇರ್ತೈತಿ. ಕಬ್ಬಿಂದು ನಾವು ದೋಸೆ ಹಂಚು ತೊಗೊಳ್ಳಿ, ಪಡ್ಡಿನ ಮನೆ ತೊಗೊಳ್ಳಿ, ನಾವು ತೊಗೊಂಡ್ವಿ ಏನು ಮಾಡ್ಬೇಕಂದ್ರೆ ಕಬ್ಬಿಂದು ಅಷ್ಟೇ ತೊಗೋಬಾರ್ದು. ಕಬ್ಬಿಂದು ಚಲೋ ಬರಂಗಿಲ್ಲ, ಅದ್ರೊಳಗೆ ಅಷ್ಟು ಸರಿ ಹೇಳಂಗಿಲ್ಲ, ಬೀಡಿನ ತೊಗೋಬೇಕು. ಹಂಗೆ ನಾವು ಅಲ್ಲೆಲ್ಲ ನೋಡ್ಕೊಂತ ಜಾತ್ರೆ ನೋಡ್ಕೊಂಡು ನೋಡ್ಕೊತನೇ ಹೊಂಟೇವಿ. ಏನು ತೊಗೊಂಡಿಲ್ಲ ಸದ್ಯಕ್ಕೆ, ಏನಾದರೂ ತೊಗೊಂಡ್ರೆ ಆತಂತ ಮುಂದೆ ಹೊಂಟೇವಿ. ಇನ್ನೇನು ಬೇಕು ನೋಡೋದನ್ನ ನೋಡ್ಕೊಂತ ಅಂತೇಳಿ. ನಮ್ಮ ದೇವಿ ಇದ್ದಾಳಲ್ಲ, ನಿನಗೇನು ಬೇಕು? ನಮ್ಮ ಮನೆಯವ್ರು ಇಲ್ಲೇ ರೊಕ್ಕ ಕೊಟ್ಬಿಟ್ಟಿದ್ರು ಮನ್ಯಾಗ. ನನಗೆ ಎರಡು ನೂರು ರೂಪಾಯಿ, ನಮ್ಮ ದೇವಿಗೆ ಎರಡು ನೂರು ರೂಪಾಯಿ, ಅವಾಗ ಎರಡು ನೂರು ರೂಪಾಯಿ ಇಲ್ಲೇ ತೊಗೋರಿ ಅಂತೇಳಿ. ಅದು ಏನಾದರೂ ತೊಗೊಂಡ್ರೆ ಆತಂತ ನೋಡ್ಕೊತ ಹೊಂಟೇವಿ. ಬಟ್ ಖುಷಿ ಆಯ್ತು. ಸಂಜೆ ಮುಂದೆ ಹೋಗಿದ್ದು, ಸಂಜೆ ಹಾಂ ಇಲ್ಲಿ ಮನ್ಯಾಗೆಲ್ಲ ದೀಪ ಹಚ್ಚಿ ಆ ನಂತರನ ಹೋಗಿದ್ದೆಲ್ಲ. ಗದ್ದಲ ಏನು ಅಷ್ಟೊಂದು ಭಾಳ ಇರಲಿಲ್ಲ. ಯಾಕಂದ್ರೆ ದರ್ಶನ ಒಂದು ಜಲ್ದಿನೂ ಆತು. ನಾವು ಅಮಾವಾಸ್ಯೆಗೊಮ್ಮೆ ಬಂದಾಗ ಸಹಿತ ಅಷ್ಟು ಜಲ್ದಿ ದರ್ಶನ ಆಗ್ತಿರ್ಕಿಲ್ಲ. ಆದ್ರೆ ಈ ಸಲ ಜಾತ್ರೆ ಟೈಮಲ್ಲೂ ಸಹಿತ ನಮ್ಗೆ ದರ್ಶನ ಜಲ್ದಿನ ಆತು. ಅದೊಂದು ಖುಷಿ ಆತು. ನಾವು ಅಂದ್ಕೊಂಡ್ವಿ ಅವಾಗ ಮೊದ್ಲು ಹೇಳಿದ್ವಿ ನಾವು ಇಲ್ಲಿ ದರ್ಶನ ಆಗಂಗಿಲ್ಲ, ಯಾಕಂದ್ರೆ ಭಾಳ ಗದ್ದಲ ಇರ್ತೈತಿ ಪಾಳ್ಯಕ್ಕೆ, ಅವನು ಸ್ವಲ್ಪ ಕಾಲು ನೋವು ಅದಾವಲ್ಲ, ಪಾಳ್ಯಕತಿ ನಿಂದ್ರಕ್ಕೆ ಆಗಂಗಿಲ್ಲ ಅಂಥೇಳಿ.
ಸರಿ ಆತು, ಹೊರಗೆ ಹೋಗಿ ದೀಪಾತಿ ಹಚ್ಚಿ ನಮಸ್ಕಾರ ಮಾಡಿ ಬಂದ್ರೆ ಆತು ಅಂತೇಳಿ ಅಂತನೂ ಹೋಗಿದ್ವಿ. ಬಟ್ ನಾವು ಅಂದ್ಕೊಂಡಿದ್ವಿ, ಖರೇನ ನಾವು ಅಂದ್ಕೊಂಡಿದ್ವಿ ದರ್ಶನ ಆಗಂಗಿಲ್ಲ ಅಂತೇಳಿ. ಆದರೂ ಆಂಜನೇಯ ಸ್ವಾಮಿ ದರ್ಶನ ಕೊಟ್ಟು ಅದೊಂದು ಖುಷಿ ಆತು. ಇಲ್ಲಿ ಬ್ಯಾಂಗಲ್ಸ್ ಅತಿ ತೊಗೊಳಕ್ಕೆ ಬಂದಿದ್ವಿ. ಅವ್ವ ಬಂದಿದ್ದಾಳಲ್ಲ, ಅವ್ವ ಎಲ್ಲೇ ಹೋದ್ರೂ ನನಗೆ ಮತ್ತು ಕೀರ್ತಿಗೆ ಅಂತ ತೊಗೊಂಡು ತೊಗೋತಾಳೆ. ಬಟ್ ನಾನೀಗ ನನಗೇನು ಬ್ಯಾಡ ಅಂತ ಹೇಳ್ತೇನಲ್ಲ, ಹಾಗಾಗಿ ಕೀರ್ತಿಗೆ ಏನಿದ್ರು ಫಸ್ಟ್ ಪ್ರಿಫರೆನ್ಸ್ ಈಗ ನಮ್ಮ ಮನ್ಯಾಗ ನಮ್ಮ ಕೀರ್ತಿಗೆ. ನಾನು ಒಬ್ಬಾಕೆ ಹೆಣ್ಮಗಳಲ್ಲ ನಮ್ಮ ಕೀರ್ತಿ, ಹಂಗೆ ಆಕಿಗೆ ಕೀರ್ತಿಗೆ ತೊಗೊಳಕತ್ತಿದ್ದಳು. ಆಕಿಗೆ ಒಂದು ಜೊತೆ ಬಳೆ ತೊಗೊಂಡ್ವಿ. ಇಲ್ಲಿ ನಿಮ್ಮ ದೇವಿಗೆ ನಿಮ್ಗೆ ಏನು ಬೇಕು ನೋಡುವ ಅಂತಂದೆ. ಆಕಿಗೆ ಮುತ್ತಿನ ಬಳೆ ಬೇಕಾಗಿದ್ದು, ಹಸಿರು ಬಳೆ ಒಳಗೆ ಹಾಕ್ಕೊಳ್ಳುವ ಆ ಬಳೆ ಇಲ್ಲಿದ್ದು. ಇವ ನೋಡಿ ಮಮ್ಮಿ ಚಂದ ಅದಾವ ಅಂತಂದಳು. ಅವನ ಆಕಿ ತೊಗೊಂದಳಲ್ಲ, ನನಗೂ ಹಸಿರು ಬಳೆ ಒಳಗೆ ಅವು ಮುತ್ತಿನ ಬಳೆ ಚಂದ ಅಂತ ಅನ್ಸಿದ್ದು. ಹಾಗಾಗಿ ನಾನು ಎರಡು ತೊಗೊಂಡೆ, ಆಕಿ ನಾಲ್ಕು ತೊಗೊಂಡ್ಳು. ಮತ್ತು ಇಲ್ಲಿ ಬ್ಯಾಗತಿ ನೋಡಿದ್ವಿ ನಾವು. ಬ್ಯಾಗ ಈಗ ನಮಗೆಲ್ಲ ಮೀಶೋದಲ್ಲೆಲ್ಲ ತರಿಸ್ಕೋತೀವಲ್ಲ, ಹಾಗಾಗಿ ಇಲ್ಲಿ ಏನಂತಂದ್ರೆ ಒಂದೇ ಸಲ ನಾವು ಬ್ರ್ಯಾಂಡೆಡ್ ಬ್ಯಾಗನ್ನು ತೊಗೊಳ್ಳೋದು ಬೆಟರ್ ಅಂತ ಅನ್ನಿಸ್ತು ನನಗೆ. ಎರಡು ನೂರು ಮುನ್ನೂರು ರೂಪಾಯಿ ಕೊಡೋ ಬದ್ಲು ಒಮ್ಮೆ ನಾವು ಸಾವಿರ ರೂಪಾಯಿ ಹದಿನೈದು ನೂರು ರೂಪಾಯಿ ಕೊಟ್ಟು ತೊಗೊಳ್ಳೋದು ಚಲೋ ಅಂಥೇಳಿ. ಹಾಗಾಗಿ ನಂಗೊಂದು ಬ್ಯಾಗ್ ಬೇಕಾಗಿತ್ತು. ಬಟ್ ಮತ್ತು ಬೇಡ, ಅವ್ವ ಏನಂತಂದ್ರೆ ಮನ್ಯಾಗ ಎಷ್ಟೊಂದು ಬ್ಯಾಗ್ ಅದಾವೆ, ಸುಮ್ಮನೆ ಯಾಕೆ ತೊಗೋತಿ ಬ್ಯಾಗ ಬ್ಯಾಡ ಅಂತಂದಳು. ಬ್ಯಾಗ್ನು ಏನು ತೊಗೊಳ್ಳಿಲ್ಲ. ಬಟ್ ಜಾತ್ರೆ ಅಂತಂದು ಇರ್ತೈತಲ್ರಿ, ಗದ್ದಲ ಗಲಾಟೆ ಗಲಾಟೆ ಅಂತಲ್ಲ, ಗದ್ದಲ ಸಿಕ್ಕಾಪಟ್ಟೆ ಗದ್ದಲ ಹತ್ತಿ ಇರ್ತೈತಿ. ಅದು ನಮ್ಮ ಉತ್ತರ ಕರ್ನಾಟಕ ಜಾತ್ರೆ ಕೇಳ್ಬೇಕು ರೀ. ಹುಡುಗರಂತೂ ವಯಸ್ಸಿನ ಹುಡುಗರಂತೂ ಸಿಕ್ಕಾಪಟ್ಟೆ ಚೀರ್ತಿರ್ತಾರೆ, ಕಿರ್ಚ್ತಿರ್ತಾರೆ. ಆದರೂ ಗದ್ದಲ ಕಡಿಮೆ ಇತ್ತು. ನಮ್ಮ ಮನೆಯವ್ರಿಗೆ ಹಿಂಗೆ ಜಾತ್ರೆ ಒಳಗೆ ಅಡ್ಡಾಡೋದು, ಹಿಂಗೆ ಜಾತ್ರೆ ಮಾಡೋದಂದ್ರೆ ಅವ್ರಿಗೆ ಇಷ್ಟನೇ ಆಗಂಗಿಲ್ಲ. ಸ್ವಲ್ಪ ಹೊತ್ತಷ್ಟೇ ನಮ್ಮ ಜೊತೆ ಬಂದ್ರು ಅವರು. ಆಮ್ಯಾಗ ಇಕ್ಕಟ್ಟ ಒಲ್ಲೆ ನಾ ಅವಾಗ ಹೇಳಿದ್ರಂತ, ನಾವು ನಾನು ಹೆಂಗೆ ಅಂತಂದರೆ ನಮ್ಗೆ ಎಲ್ಲಿ ಏನು ಬೇಕು ನೋಡು, ಎಲ್ಲೇನು ಇರತ್ತೆ ನೋಡು, ಅದು ಹೋ ಅಲ್ಲಿ ಹೋಗ್ಬೇಕಾ, ಬಡ ಬಡ ತೊಗೋಬೇಕಾ, ಬಂದ್ಬಿಡ್ಬೇಕು ಇಷ್ಟ. ನಮ್ಮ ಮನೆಯವ್ರು ಇಲ್ಲ ನೀವು ಮಾಡ್ಕೊಂಬರ್ರಿ ನಾ ಹೋಕ್ಕೇನೆ ಅಂತೇಳಿ ಹೋದ್ರೆ, ನಾವು ಹಂಗೆ ಏನಾದರೂ ಇಲ್ಲಿ ಸ್ವಲ್ಪ ನೇಲ್ ಪಾಲಿಶ್ ಇದ್ದು ನೇಲ್ ಪಾಲಿಶ್ ತೊಗೊಂಡ್ರೆ ಆತು ಅಂತೇಳಿ. ಬಟ್ ನಂಗೆ ಅದು ಯಾಕೋ ಸರಿ ಚಲೋ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ನೋಡಿದೆ ನಾನು, ನೋಡಿ ಮತ್ತು ಬ್ಯಾಡ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಮತ್ತು ಹಂಗೆ ಬಿಟ್ಟೆ. ಬಿಟ್ಟು ಬಂದೀವಿ. ಇಲ್ಲಿ ಮುಂದೆ ನಮ್ಮ ದೇವಿ ಒಂದು ಕ್ಯಾಪ್ ಬೇಕು ಮಮ್ಮಿ, ನಾನು ಕ್ಯಾಪ್ ಹಾಕೋತೇನಲ್ಲ ಅಂಥದ್ದೊಂದು ಕ್ಯಾಪ್ ಬೇಕಂತ ಅಂದಳು. ಅದಕ್ಕೆ ಕ್ಯಾಪ್ ನೋಡೋಕಂತ ಬಂದೀವಿ. ಕ್ಯಾಪ್ ಇದ್ದು ಅವರು ಗದ್ದಲ ಇತ್ತು, ಗದ್ದಲ ಜಾಸ್ತಿ ಇತ್ತು. ಮತ್ತು ಎಷ್ಟೊತ್ತನ ವೇಟ್ ಮಾಡಿದ್ವಿ ನಾವು ಅಲ್ಲೇ. ನಾ ನನ್ನಂಥದ್ದು ಕ್ಯಾಪ್ ಬೇಕಿತ್ತು, ನನ್ನಂಥದ್ದು ಇದ್ದಿರಲಿಲ್ಲ. ಆಕೆ ಏನು ಅನ್ಕೊ ಸಣ್ಣ ಹುಡುಗರು ಅದಾವಲ್ಲ ಅವು ದೊಡ್ಡವ್ರು ಅಂತ ಅಂದ್ಕೊಂಡು ನಂಗೆ ಆ ಥರ ಬೇಕಂತಂದಳು. ಆ ಥರ ಏನು ತೊಗೊಳಿಲ್ಲ. ಈ ಕಡೆ ಅಲ್ಲೆಲ್ಲ ಮತ್ತು ಬೇರೆ ಕಡೆ ಕ್ಯಾಪ್ ತೊಗೊಂಡು ಇಲ್ಲೇ ನಾವು ಎಲ್ಲೋ ದೇವಸ್ಥಾನಕ್ಕೆ ಹೋದ್ರೂ ಇದು ಪಳಾರ್ ಅಂತ ಹೇಳ್ತೇವೆ, ಪಳಾರ್ ನಾವು ತೊಗೋತೇವೆ. ಪಳಾರೆಲ್ಲ ತೊಗೊಂಡ್ವಿ. ಅವ ಸುಮ್ಮನೆ ಕೆಳಗೆ ಕುಂತಿದ್ದಳಲ್ಲ, ಅವರು ಇಲ್ಲ ಪಾಪ ಅವ್ರಿಗೆ ಏನಾದ್ರು ಸ್ವಲ್ಪ ತಿನ್ನಕ್ಕೆ ಕೊಡಿ ಅಂತೇಳಿ ಅವ್ರು ಚುಮ್ಮರಿ ಅಂಗಡಿಯವ್ರು ಚುಮ್ಮರಿ ಕೊಟ್ರೆ ಅವು ಒಲ್ಲೆ ಅಂತಂದ್ರೆ. ಹಂಗೆ ಹಿಂಗೆ ಏನೂ ತಿನ್ನಕ್ಕೆ ಅವ್ರು ಅಷ್ಟೊಂದು ಇಷ್ಟ ಪಡಂಗಿಲ್ಲ ಅವ. ಅವ್ರಿಗೂ ಪಳಾರ ಹಾಕ್ಸಿದ್ವಿ ಮತ್ತು ನಮಗೂ ಪಳಾರ ತೊಗೊಂಡ್ವಿ. ದೇವಿಯರು ಅವ್ರು ಹೋಗಿದ್ದಾರಲ್ಲ, ಹೋಗಿ ಬಂದಿದ್ದಾರಲ್ಲ, ಹಾಗಾಗಿ ಅವ್ರಿಗೇನು ತೊಗೊಳ್ಳಿಲ್ಲ. ಹಿಂಗೆಲ್ಲ ಜಾತ್ರೆ ಮಾಡ್ಕೊಂಡು.
ಈಗ ಮನೆ ಕಡೆ ಬರಾಕತ್ತೀವಿ. ನಾನು ಫುಲ್ ವಾಯ್ಸ್ ಓವರ್ ಕೊಟ್ಟೇನಿ, ಯಾಕಂದ್ರೆ ಅಲ್ಲಿ ಗಾಡಿ ಸೌಂಡು ಇದ್ರೊಳಗೆ ಅಲ್ಲಿ ಇನ್ನೊಂದು ಜಾತ್ರೆ ಎಲ್ಲ ಇವು ನಮ್ಮ ಉತ್ತರ ಕರ್ನಾಟಕದ ಕಡೆ ಗೊತ್ತಲ್ಲ ರೀ, ಜಾನಪದ ಸಾಂಗ್ ಭಾಳ ಅಂದ್ರೆ ಭಾಳ ಫೇಮಸ್. ಅಲ್ಲಿ ಅಲ್ಲಿ ಬೇರೆ ಬೇರೆ ಏನೇನೋ ಇದ್ದು ಅಂತ ಅನಿಸ್ತೈತಿ. ಅಲ್ಲೆಲ್ಲ ಫುಲ್ ಜಾನಪದ ಸಾಂಗ್. ಯಾವ ಈಗ ಟ್ರೆಂಡಿಂಗಲ್ಲಿರೋದಂತ ಜಾಸ್ತಿ ಅಂದರೆ ಇದು ಬಾಳು ಬೆಳಗುಂದಿ ಏನೋ ಐತೆ ನೋಡಿರಿ, ಅವ್ರದ್ದು ಫುಲ್ ಸಾಂಗ್. ಆದರೂ ಕ ಈ ಜಾನಪದ ಕೆಲವೊಂದು ಚಂದ ಇರ್ತಾವೆ, ಇಲ್ಲ ಅಂತಲ್ಲ. ಅವನ್ನೆಲ್ಲ ಸಾಂಗ್ ಕೇಳಿದಾಗ ನಮಗೂ ಸಹಿತ ಏನಂತಂದ್ರೆ ಸಾಂಗ್ ಹಾಡಬೇಕು, ಇದನ್ನು ಮಾಡಬೇಕು ಅಂತ ಅನಿಸ್ತೈತಿ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಟ್ಟೆ. ಈಗ ಅಲ್ಲಿಂದ ಊರಿಗೆ ಬರಾಕತ್ತೀವಿ ನಾವು. ಬರ್ಬೇಕಾದ್ರೆ ಟೈಮ್ ಭಾಳ ಆತು. ನಾವು ಅಲ್ಲೇ ಎಲ್ಲಾದರೂ ಏನೂ ತಿನ್ನಲಿಲ್ಲ, ಹೋಗೋ ಮುಂದೆ ಲೈಟಾಗಿ ತಿನ್ಕೊಂಡು ಹೋಗಿದ್ವಲ್ಲ, ಅವನು ಸ್ವಲ್ಪ ಟ್ಯಾಬ್ಲೆಟ್ ಒಂದು ಅದಾವ, ಕಾಲು ನೋವಿನ ಸಂಬಂಧ ಅವ್ರ ಗುಳ್ಗೆ ಇದು ದವಾಖಾನೆ ತೋರಿಸ್ಕೊಂಡಾರ. ಅವ್ರ ಗುಳ್ಗೆ ಹಿಂಬಲ್ನ ತಗೋ ಅಂತ ಹೇಳಿದ್ವಿ, ಲೇಟ್ ಆಕೈತಿ ಇಲ್ಲಿ ಮನೆ ಮನ್ಯಾಗೂ ನಾವು ಅಡುಗೆ ಏನು ಮಾಡಿರ್ಕಿಲ್ಲ ಅಷ್ಟು, ಅಲ್ಲೆಲ್ಲಾದರೂ ಊಟ ಮಾಡ್ಕೊಂಬರೋಣ ಹೊರಗೆ ಅಂಥೇಳಿ. ಅದು ಈ ಶನಿವಾರ ನೋಡಿರಿ, ಎಲ್ಲ ಈ ಬೆಂಗಳೂರಲ್ಲಿ ಒಂದು ದುರಂತ ಆ್ಯಕ್ಸಿಡೆಂಟ್ ಆಯ್ತು ನೋಡಿರಿ. ಪಾಪ ಒಂದೇ ಫ್ಯಾಮ್ಲಿಯವ್ರು ಸಿಕ್ ಆರು ಜನ ಏನೋ ಸತ್ತರು. ಹಂಗೆ ಭಾಳಷ್ಟು ಆ್ಯಕ್ಸಿಡೆಂಟ್ ಅದು. ಹಾಗಾಗಿ ನಾವು ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಗದ್ದಲ ಇತ್ತು, ಹೆದರಿಕೆ ಅನ್ನಿಸ್ತಿತ್ತು. ನಮ್ಮ ಮನೆ ಅವ್ವ ಹೇಳ್ತಿದ್ರು, ಇಲ್ಲಪ್ಪ ಒಂದು ತಾಸು ತಡ ಆದರೂ ಆಗವಲ್ತಕ, ಸಾವ್ಕಾಸನ ಗಾಡಿ ಬಿಡು ಅಂಥೇಳಿ. ಆಮೇಲೆ ಕಟ್ ನಾವು ಲಾಸ್ಟಿಗೆ ಇಲ್ಲೇ ಲೋಕಾಪುರದಾಗ ಬಂದು ಊಟಕ್ಕೆ ಬಂದೀವಿ. ಇಲ್ಲಿ ಊಟ ಮಸ್ತ್ ಇತ್ತು. ಎಲ್ಲ ಕೆಲವೊಂದು ಬಂದಾಗಿದ್ದು ಖಾನಾವಳಿ ಊಟನ ನಾವು ಅದು ಇದು ಕಾಜು ಕರಿ ನಾವು ಅದು ಇದು ನಾನು ತಿನ್ಬೋದು, ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ, ಮತ್ತು ಅವನು ತಿನ್ನಂಗಿಲ್ಲ. ಅದಕ್ಕೋಸ್ಕರ ನಾವು ಲಿಂಗಾಯತ್ ಖಾನಾವಳಿಗಿನ್ನ ಬಂದೀವಿ. ಊಟ ಎಲ್ಲ ಮಸ್ತ್ ಕೊಟ್ರು ಇಲ್ಲಿ. ಬಿಸಿ ರೊಟ್ಟಿ ಒಂದು ಇರಲಿಲ್ಲ, ಯಾಕಂದ್ರೆ ಟೈಮ್ ಭಾಳ ಆಗಿತ್ತು, ಹನ್ನೊಂದು ಗಂಟೆ ಏನೋ ಆಗಿತ್ತು ಅಂತ ಅನಿಸ್ತೈತಿ. ಅದಕ್ಕೋಸ್ಕರ ಈಗ ಎಲ್ಲರೂ ಇಲ್ಲಿ ಊಟ ಮಾಡಕ್ಕೆ ಬಂದೀವಿ. ಎಲ್ಲರೂ ಊಟ ಮಾಡಿದ್ವಿ. ಊಟ ಮುಗಿಸ್ಕೊಂಡು ವಾಪಸ್ ಈಗ ಮತ್ತು ಮನೆ ಕಡೆ ಬರಾಕತ್ತೀವಿ. ಇವತ್ತಿಂದ ಲಾಗ ಇಷ್ಟ ಆಗಿತ್ತು, ಸರ್ಪ್ರೈಸ್ ಲಾಗ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಯಾವುದು ನಾವು ಮೊದಲು ಅಡ್ವಾನ್ಸಾಗಿ ಪ್ಲ್ಯಾನ್ ಮಾಡಿದ್ದು ಫ್ಲಾಪ್ ಆಗಿತ್ತು. ಆನಂತರ ಇದು ಅವ್ವ ಬಂದ ಮೇಲೆ ಇದು ಪ್ಲ್ಯಾನ್.